karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಏನು ಸೈಬರ್ ಕ್ರೈಮ್ ಅಂತ ನಿಮ್ಗೆಲ್ಲರಿಗೂ ಹೇಳಿದ್ದಾರೆ. ಸೈಬರ್ ಫ್ರಾಡ್ ಮಾಡೋ ಅಂತವ್ರು ಯಾರ ಹತ್ರ ಬ್ಯಾಂಕ್ ಅಕೌಂಟ್ ಇದೆ, ಯಾರ ಹತ್ರ ಮೊಬೈಲ್ ಫೋನ್ ಇದೆ, ಯಾರು ಆನ್ಲೈನ್ ಆಕ್ಸೆಸ್ ಮಾಡ್ತಾರೆ, ಅವರೆಲ್ಲ ಆಟೋಮೆಟಿಕ್ ಆಗಿ ಸೈಬರ್ ಫ್ರಾಡ್ ಮಾಡೋ ಅಂತವ್ರಿಗೆ ನೀವೆಲ್ಲ ವಿಕ್ಟಿಮ್ಗಳಾಗ್ತೀರ. ಯಾಕೆ? ಕಾರಣ ಏನಂದ್ರೆ, ನೀವ್ ಯಾವ್ದಾದ್ರು ಒಂದು ಅಂಗಡಿಗೆ ಹೋಗಿರ್ತೀರಾ, ಒಂದ್ ಅಂಗಡಿಲಿ ನಿಮ್ಮ ಫೋನ್ ನಂಬರ್ ಕೊಟ್ಟಿರ್ತೀರಾ, ಪಿಜ್ಜಾ ತಿನ್ನಕ್ ಹೋಗಿರ್ತೀರಾ, ಡಾಮಿನೋಸ್ ಪಿಜ್ಜಾ, ಅಲ್ಲಿ ನಿಮ್ಮ ಫೋನ್ ನಂಬರ್ ಕೊಟ್ಟಿರ್ತೀರಾ, ಅಥವಾ ಯಾವ್ದಾದ್ರು ಶಾಪಿಂಗ್ ಮಾಲ್ ಹೋಗಿರ್ತೀರಾ, ಅಲ್ಲಿ ನಿಮ್ಮ ಫೋನ್ ನಂಬರ್ ಕೊಟ್ಟಿರ್ತೀರಾ. ನಿಮ್ಮ ಫೋನ್ ನಂಬರ್ ಕೊಟ್ಟಿದ ತಕ್ಷಣ ಅದು ಒಂದು ಡೇಟಾಬೇಸ್ ಕ್ರಿಯೇಟ್ ಆಗತ್ತೆ. ಆ ಡೇಟಾಬೇಸ್ ಕ್ರಿಯೇಟ್ ಆದಾಗ ಅಂತ ಸಂದರ್ಭದಲ್ಲಿ ಹಲವಾರು ಡಾರ್ಕ್ ವೆಬ್ ಅಲ್ಲಿ ಆನಿಯನ್ ಸೈಟ್ಸ್ ಅಂತ ಇದೆ, ಅಲ್ಲಿ ನಿಮ್ಮ ಫೋನ್ ನಂಬರ್ಗಳನ್ನ ಡೇಟಾಬೇಸ್ ನ ಶೇರ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಕೆಲವೊಂದ್ಸತಿ ನೀವು ನೋಡಿರ್ಬೋದು, ನ್ಯೂಸ್ ಪೇಪರ್ ಅಲ್ಲಿ ಓದಿರ್ಬೋದು, ಕೆಲವೊಂದು ಮುಖ್ಯ ಬ್ಯಾಂಕ್ಗಳ ಡೇಟಾಬೇಸ್ ಲೀಕ್ ಆಗಿದೆ ಅಂತ. ಲೀಕ್ ಆಗಿದೆ ಅಂದ್ರೆ ಅರ್ಥ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಿಗೆ ಕುತ್ತಿದೆ ಅಂತ ಅಲ್ಲ, ನಿಮ್ಮ ಹೆಸರು, ನಿಮ್ಮ ಅಕೌಂಟ್ ನಂಬರು ರಿಜಿಸ್ಟರ್ ಆಗಿರೋಂತಹ ಫೋನ್ ನಂಬರಿನ ಡೇಟಾಬೇಸು ಕೆಲವ್ರ ಕೈಗೆ ಸಿಕ್ಕಿದೆ ಅಂತ ಅರ್ಥ. ಅದು ಸಿಕ್ಕಿದೆ ಅಂದ್ರೆ ಅರ್ಥ ಏನು? ಯಾರು ಸೈಬರ್ ಫ್ರಾಡ್ ಮಾಡ್ತಾರೆ ಅಂತವ್ರ ಹತ್ರ ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ಇದೆ, ಆ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರು ಇದೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ ಇವಾಗ. ಸೊ ನಿಮ್ಗೆ ಆಟೋಮೆಟಿಕ್ ಆಗಿ ಫೋನ್ ಕಾಲ್ಸ್ಗಳು ಬರುತ್ತೆ, international number plus one six zero, plus one nine three, ಹಲವಾರು ಇಂಟರ್ನ್ಯಾಷನಲ್ ನಂಬರ್ಗಳಿಂದ ನಿಮ್ಗೆ ಕರೆಗಳು ಬರಕ್ ಸ್ಟಾರ್ಟ್ ಆಗತ್ತೆ, ಹಲವಾರು ಆಫರ್ಸ್ಗಳು ಬರಕ್ ಸ್ಟಾರ್ಟ್ ಆಗತ್ತೆ, ಹಲವಾರು ಅಲರ್ಟ್ ಮೆಸೇಜ್ಗಳು ಬರಕ್ ಸ್ಟಾರ್ಟ್ ಆಗತ್ತೆ, ಎಸ್ ಎಂ ಎಸ್ಗಳು ಬರಕ್ ಸ್ಟಾರ್ಟ್ ಆಗತ್ತೆ. ಕೆಲವೊಂದು ತುಂಬಾ ಲುಕ್ರೇಟಿವ್ ಇರುತ್ತೆ. ಮನೆಯಿಂದಲೇ ವರ್ಕ್ ಮಾಡಿ ಗಂಟೆಗೆ ಐದು ಸಾವಿರ ದುಡಿಯಿರಿ, ಇಲ್ಲ ನಿಮ್ಗೆ ಲಾಟ್ರಿ ಹೊಡೆದಿದೆ, ಇಲ್ಲ ನೀವು ಐದು ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಒಂದೇ ತಿಂಗಳಲ್ಲಿ ನಿಮ್ಗೆ ಇಪ್ಪತ್ತು ಸಾವಿರ ರಿಟರ್ನ್ಸ್ ಕೊಡ್ತೀವಿ, ಇಲ್ಲ ನಿಮ್ಗೆ ಅಚಾನಕ್ ಆಗಿ ಒಂದು ಕರೆ ಬರುತ್ತೆ, ನಿಮ್ಮ ಹೆಸರಲ್ಲಿ ಒಂದು ಫೆಡೆಕ್ಸ್ ಪಾರ್ಸಲ್ ಬಂದಿದೆ, ಆ ಪಾರ್ಸಲ್ ಕಸ್ಟಮ್ಸ್ ಅಲ್ಲಿ ಸಿಗಾಕೊಂಡಿದೆ. ಸೊ ಹಲವಾರು ರೀತಿಯಾದಂತ ಜಾಬ್ ಫ್ರಾಡ್ಗಳಿರ್ಬೋದು, ಇನ್ವೆಸ್ಟ್ಮೆಂಟ್ ಫ್ರಾಡ್ ಇರ್ಬೋದು, ಕೊರಿಯರ್ ಫ್ರಾಡ್ ಇರ್ಬೋದು, ಲಾಟ್ರಿ ಅಥವಾ ಗಿಫ್ಟ್ ಫ್ರಾಡ್ ಇರ್ಬೋದು, ಅಥವಾ ಇನ್ನೊಂದ್ಸತಿ ಓ ಎಲ್ ಎಕ್ಸ್ ಇಂದ ನೀವೇನಾದ್ರೂ ಖರೀದಿ ಮಾಡಕ್ ಟ್ರೈ ಮಾಡಿರ್ತೀರಾ, ಖರೀದಿ ಮಾಡ್ತೀರಾ, ಅವ್ರು ನಿಮ್ಗೆ ಒಂದು ಕ್ಯೂ ಆರ್ ಕೋಡ್ ಕಳಿಸ್ತಾರೆ, ಇದಕ್ಕೆ ಸ್ಕ್ಯಾನ್ ಮಾಡಿ ದುಡ್ಡು ಹಾಕಿ ಅಂತ. ನೀವು ಖರೀದಿ ಮಾಡಿರೋದು ಐನೂರು ರೂಪಾಯಿಗಿರುತ್ತೆ, ಅವ್ರು ಕಳ್ಸಂತಹ ಕ್ಯೂ ಆರ್ ಸ್ಕ್ಯಾನರ್ ಏನ್ ಕೋಡ್ ಇರುತ್ತೆ ಅದು ಎರಡ್ ಸಾವಿರ ರೂಪಾಯಿ ಇರ್ಬೋದು. ನೀವು ಸ್ಕ್ಯಾನ್ ಮಾಡ್ತೀರಾ, ನೋಡಲ್ಲ, ಡಿಟೆಕ್ಟ್ ಆಗೋಗುತ್ತೆ, ಅವ್ರು ವಾಪಸ್ ದುಡ್ಡು ಕೊಡಲ್ಲ. ಸಿ ಹಲವಾರು ರೀತಿಯಾದಂತ ಸೈಬರ್ ಫ್ರಾಡ್ಗಳನ್ನ ನಾವು ನೋಡಿದೀವಿ. ಸುಮಾರು ಇಪ್ಪತ್ನಾಲ್ಕು ತರ ಸೈಬರ್ ಫ್ರಾಡ್ಗಳು ಇಲ್ಲಿ ತನಕ ನಾವು ನೋಡಿರುವಂತದ್ದು. ರಾಮನಗರ ಜಿಲ್ಲೆಯಲ್ಲೇ ಸರಾಸರಿ ಸುಮಾರು ಇನ್ನೂರು ಸೈಬರ್ ಫ್ರಾಡ್ಗಳು ಪ್ರತಿ ವರ್ಷ ಆಗತ್ತೆ, ಬರೇ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಅಲ್ಲಿ. ಅಥವಾ ನಿಮ್ಗೆ ಯಾವ್ದೋ ಒಂದು ಗೇಮ್ ಫೈಲ್ ಡೌನ್ಲೋಡ್ ಮಾಡ್ಬೇಕಾಗಿರುತ್ತೆ, ನಿಮ್ಗೊಂದು ಎ ಪಿ ಕೆ ಫೈಲ್ ಕಳಿಸ್ತಾರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ. ಅಥವಾ ನಿಮ್ಮ ಇನ್ಸ್ಟಾಗ್ರಾಮ್ ಇರ್ಬೋದು, ನಿಮ್ಮ ಫೇಸ್ಬುಕ್ ಇರ್ಬೋದು, ಅಲ್ಲಿ ಯಾವ್ದಾದ್ರು ಒಂದು ಗೇಮ್ ಅನ್ನ ಇನ್ಸ್ಟಾಲ್ ಮಾಡಕ್ಕೆ ಒಂದು ಲಿಂಕ್ ಕಾಣಿಸ್ಬೋದು ನಿಮ್ಗೆ, ಅಥವಾ ಯಾವ್ದೋ ವಿಡಿಯೋ ಡೌನ್ಲೋಡ್ ಮಾಡೋದಕ್ಕೆ ನಿಮ್ಗೆ ಲಿಂಕ್ ಕಾಣಿಸ್ಬೋದು. The moment ನೀವು ಅದನ್ನ ಲಿಂಕ್ ಅನ್ನು ಕ್ಲಿಕ್ ಮಾಡಿದ ತಕ್ಷಣ ನೀವೆಲ್ಲ ವಲ್ನರಬಲ್ ಆಗಿರ್ತೀರ. ಫಿಶಿಂಗ್ ಮಾಡ್ಬೋದು, ಸ್ಪೂಫಿಂಗ್ ಮಾಡ್ಬೋದು, ಹಲವಾರು ರೀತಿಯಾದಂತ ಲಿಂಕ್ಗಳನ್ನ ನೀವು ಪ್ರೆಸ್ ಮಾಡಿರ್ತೀರ. ನಿಮ್ಮ ಗಮನವನ್ನು ಒಂದಕ್ಕೆ ಕೇಂದ್ರೀಕರಿಸಿ. ಫಾರ್ ಎಕ್ಸಾಂಪಲ್, ಇನ್ಸ್ಟಾಗ್ರಾಮ್ ಯೂಸರ್ಸ್ ಗೊತ್ತಿರುತ್ತೆ ನಿಮ್ಗೆ, ಹಲವಾರು ಅಡ್ವರ್ಟೈಸ್ಮೆಂಟ್ಗಳು, ಹಲವಾರು ಗೇಮ್ಸ್ ಡೌನ್ಲೋಡ್ಗಳಿಗೆ ಒಂದು ಲಿಂಕ್ಗಳು, ಅಥವಾ ನಿಮ್ಮ ಅಲ್ಗೋರಿದಮ್ ನೀವೇನ್ ನೋಡ್ತಿರ್ತೀರೋ. ಫಾರ್ ಎಕ್ಸಾಂಪಲ್, ಯಾರಾದ್ರೂ ಒಬ್ರು ಹುಡುಗಿ ಅಥವಾ ಒಂದು ಹುಡುಗ ಪರ್ಟಿಕ್ಯುಲರ್ ಪ್ರಾಡಕ್ಟ್ ಅನ್ನ ಒಂದ್ಸತಿ ಗೂಗಲ್ ಸರ್ಚ್ ಮಾಡಿರ್ತೀರಾ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ಚ್ ಅಲ್ಲಿ ಹಾಕಿರ್ತೀರಾ, ನಿಮ್ಗೆ ಕಂಟಿನ್ಯೂಸ್ ಆಗಿ ಅದೇ ಅಲ್ಗೋರಿದಮ್ ಅಲ್ಲಿ ಅದೇ ಕಾಣಿಸ್ತಿರುತ್ತೆ. ಅದ್ರಲ್ಲಿ ಯಾವ್ದಾದ್ರು ಲುಕ್ರೇಟಿವ್ ಆಫರ್ ಮಾಡಿರ್ತಾರ. ಸೊ ಇಂಥ ಸಮಯದಲ್ಲಿ ಅದನ್ನ ನೀವು ಪ್ರೆಸ್ ಮಾಡ್ತೀರಾ, ಆಟೋಮೆಟಿಕ್ ಆಗಿ ನೀವು ವಲ್ನರಬಲ್ ಇರ್ತೀರಾ. ಕೆಲವರೆಲ್ಲ ಯೋಚನೆ ಮಾಡಿದೀರಾ, ನೀವು ಮಾತಾಡಿರ್ತೀರಾ, ಯಾರ ಜೊತೆನೋ ಕೂತ್ಕೊಂಡು ಮಾತಾಡ್ತಿರ್ತೀರಾ, ನೀವು ಯಾವ್ದೋ ಒಂದು ಫಿಲಂ ಬಗ್ಗೆನೋ ಅಥವಾ ಒಂದು ಬ್ಯೂಟಿ ಪ್ರಾಡಕ್ಟ್ ಬಗ್ಗೆನೋ ಅಥವಾ ಯಾವ್ದಾದ್ರು ಒಂದು ಗೇಮ್ ಬಗ್ಗೆನೋ ಡಿಸ್ಕಸ್ ಮಾಡ್ತಿರ್ತೀರಾ, ಫ್ರೆಂಡ್ಸ್ ಜೊತೆ ಓರಲಿ ಡಿಸ್ಕಸ್ ಮಾಡ್ತಿರ್ತೀರಾ. ನೆಕ್ಸ್ಟ್ ಒಂದ್ ಐದ್ ಹತ್ತು ನಿಮಿಷ ಆದ್ಮೇಲೆ ನಿಮ್ ಮೊಬೈಲ್ ನೋಡ್ಬೇಕಾದ್ರೆ ಅದೇ ಪ್ರಾಡಕ್ಟ್, ಅದೇ ಗೇಮು, ಅದ್ರ ಬಗ್ಗೆನೆ ನಿಮ್ಗೆ ಮೊಬೈಲ್ ಅಲ್ಲಿ ಫೀಡ್ ಆಗ್ತಾ ಬರುತ್ತೆ. ಯಾಕೆ ಅಂತ ಗೊತ್ತಿದ್ಯಾ ನಿಮ್ಗೆ? ನೀವು ಹಲವಾರು ಆಪ್ಸ್ ಗಳನ್ನ ಇನ್ಸ್ಟಾಲ್ ಮಾಡ್ಬೇಕಾದ್ರೆ ಪರ್ಮಿಷನ್ಸ್ ಗಳು ಕೇಳುತ್ತೆ. ಮೈಕ್ರೋಫೋನ್ ಅಂತ ಒಂದು ಪರ್ಮಿಷನ್ಸ್ ಕೇಳುತ್ತೆ. ನೀವು ಪರ್ಮಿಷನ್ ನ ಒತ್ತಿರ್ತೀರ. The moment ನೀವು ಪರ್ಮಿಷನ್ ಕೊಟ್ಟಂತ ಸಂದರ್ಭದಲ್ಲಿ ನೀವು ಇನ್ನೊಬ್ರ ಜೊತೆ ಏನ್ ಮಾತಾಡ್ತಿರ್ತೀರೋ ಅದು ಡೇಟಾಬೇಸ್ ಅಲ್ಲಿ ಫೀಡ್ ಆಗ್ತಿರುತ್ತೆ. ಅದೇ ಪ್ರಾಡಕ್ಟ್ಸ್ ಗಳನ್ನ ನಿಮಗೆ ಪುಷ್ ಮಾಡ್ತಿರ್ತಾರೆ.
ಸೊ ನೀವು ಯಾವ ಆಪ್ ಡೌನ್ಲೋಡ್ ಮಾಡ್ತೀರಾ, ಏನ್ ಕಂಟೆಂಟ್ ನೋಡ್ತೀರಾ, ಅದು ಎಲ್ಲ ತುಂಬಾ ಕಾಲಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಆದ ಕಾರಣದಿಂದ ನೀವೆಲ್ಲ ಇನ್ನೂ ಮಕ್ಳಿದ್ದೀರಾ, ನೀವುಗಳು ತುಂಬಾ ಪ್ರೈಮರಿ ಟಾರ್ಗೆಟ್ಸ್ ಆಗಿರ್ತೀರಾ. ನೀವೆಲ್ಲ ಬುದ್ಧಿವಂತರಿದ್ದೀರಾ, ನೋ ಡೌಟ್, ಬಟ್ ಆದ್ರೂನು ನೀವುಗಳು ಟಾರ್ಗೆಟ್ ಆಗಿರ್ತೀರಾ. ಮತ್ತೆ ಸೈಬರ್ ಕ್ರೈಮ್ಸ್ ಅಂದ್ರೆ ಬರೇ ಅವರು ನಿಮಗೆ ಫೋನ್ ಮಾಡಿ ವಂಚನೆ ಮಾಡಿ ಅಥವಾ ದುಡ್ಡನ್ನಷ್ಟೇ ಎಕ್ಸ್ಟಾರ್ಟ್ ಮಾಡ್ತಾರೆ ಅಂತ ಅಲ್ಲ. ಹಲವಾರು ಕಡೆ ವಾಯರಿಸಂ ಇರ್ಬೋದು, ಸೆಕ್ಸ್ಟಾರ್ಷನ್ ಇರ್ಬೋದು, ಹಲವಾರು ರೀತಿಯಾದಂತ ನಿಮ್ಮ ಪ್ರೈವಸಿನ ಬಂಡವಾಳವಾಗಿ ಮಾಡಿಕೊಂಡು ನಿಮ್ಮ ಪ್ರೈವಸಿನೇ ನಿಮ್ಮ ವಿರುದ್ಧ ಅಸ್ತ್ರವಾಗಿ ದುಡ್ಡನ್ನು ಮಾಡುವಂತಹ ಹಲವಾರು ಗ್ಯಾಂಗ್ಗಳು ಸಹ ಇವೆ. ನೀವ್ ಅನ್ಕೊಬೋದು, ಒಂದು ಫೋಟೋ ನನ್ನ ಫ್ರೆಂಡ್ ಕಳಿಸ್ತೀನಿ, ಯಾವ್ದೋ ಕಾಂಪ್ರಮೈಸ್ ಪೊಸಿಷನ್ ಅಥವಾ ತುಂಬಾ ಚೆನ್ನಾಗಿದೆ ಅಂತ ಒಂದು ಕಾರಣಕ್ಕೆ. ಇವತ್ತಿನ ಕಾಲಕ್ಕೆ ಅದು ಸರ್ವೇ ಸಾಮಾನ್ಯ ಅನ್ನೋ ರೀತಿ ಆಗಿದೆ. ಆದ್ರೆ ಹಲವಾರು ಇಂಥ ಫೋಟೋಗಳನ್ನ ಮಿಸ್ಯೂಸ್ ಮಾಡುವಂತಹ ವ್ಯಕ್ತಿಗಳು ಇರ್ತಾರೆ, ಬ್ಲ್ಯಾಕ್ ಮೇಲ್ ಮಾಡುವಂತಹ ವ್ಯಕ್ತಿಗಳು ಇರ್ತಾರೆ. ಎಸ್ಪೆಷಲಿ ಹೆಣ್ಮಕ್ಳಿಗಿದು ಅನ್ವಯಿಸುತ್ತೆ. ನೀವೇನ್ ಶೇರ್ ಮಾಡ್ತೀರಾ ಬಹಳ ಎಚ್ಚರಿಕೆಯಿಂದ ಇರಿ. ನೀವೆಲ್ಲ ಇವತ್ತಿನ ನ್ಯೂಸ್ ಪೇಪರ್ ಅಥವಾ ನಿನ್ನೆ ನ್ಯೂಸ್ ಪೇಪರ್ ಅಥವಾ ನ್ಯೂಸ್ ನೋಡಿದ್ರೆ ಗೊತ್ತಾಗುತ್ತೆ, ಒಬ್ಬ ಅಪ್ರಾಪ್ತ ವಯಸ್ಸಿನ ಬಾಲಕ ನಿನ್ನೆ ಸೂಸೈಡ್ ಮಾಡ್ಕೊಂಡಿದ್ದಾನೆ ಇದೇ ಕರ್ನಾಟಕದಲ್ಲಿ. ಕಾರಣ ಇದೇ ರೀತಿ ಒಂದು ಫೋಟೋ ಲೀಕ್ ಮಾಡಿರೋಂತಹ ವಿಷಯಕ್ಕಾಗಿ. So cyber fraud, cyber crime ಅಂದ್ರೆ ಬರೇ ನಿಮ್ಮಿಂದ ದುಡ್ಡನ್ನ ಕಿತ್ಕೊಳ್ಳುವಂತಹ ಒಂದು ಕೃತ್ಯ ಅಲ್ಲ, ನಿಮ್ಮ ರೆಪ್ಯುಟೇಷನ್ಗೆ, ನಿಮ್ಮ ಮಾನಕ್ಕೆ, ನಿಮಗೆ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡೋದು ಕೂಡ ಸೈಬರ್ ಕ್ರೈಮ್, ಸೈಬರ್ ಅಪರಾಧ ಆಗುತ್ತೆ. ನೀವು ಅನ್ಕೊಬೋದು, ಆಯ್ತು ನಂದಲ್ಲ ಈ ವಿಡಿಯೋ ಅಥವಾ ನಂದಲ್ಲ ಈ ಫೋಟೋ ಅಂತ, ಬಟ್ ನೀವು ಅದನ್ನ ಶೇರ್ ಮಾಡಿದ್ರೆ ಅದು ಅಪರಾಧ. ಶೇರ್ ಮಾಡೋದು ಅಂತ ನಿಮ್ಗೆಲ್ಲ ಗೊತ್ತಿದೆ, ಆದ್ರೂನು ಅದನ್ನ ಶೇರ್ ಮಾಡಿದ್ರೆ ಅದು ಕೂಡ ಸೈಬರ್ ಕ್ರೈಮ್ ಕೂಡ ಆಗುತ್ತೆ.